ನಾನ್ ನಮ್ಮ ಎಜುಕೇಶನ್ ಆಫೀಸರ್ ಬಂದಿದ್ದಾರೆ, ನಾನ್ ಕೇಳಿದೆ, ನಮ್ಮ ಇಲ್ಲಿ ಕುಂದಲ್ ಏನದು ಕುಂದಲಗುರ್ಕಿ ಈ ಊರಿನಲ್ಲಿ ಎಷ್ಟು ಶಾಲೆ ಇದೆಯಪ್ಪ ಅಂತ ಕೇಳಿದೆ. ಎಷ್ಟು ಶಾಲೆ ಇದೆ? ಎಲ್ಲಿದ್ದೀರಿ? ಒಂದು ಹೈಸ್ಕೂಲು, ಒಂದು ಪ್ರೈಮರಿ. ಅವ್ರು ಹೇಳ್ತಾ ಇದ್ರು, ಮೇಡಮ್ ನಾನೇ ಖುದ್ದಾಗಿ ಹೋಗಿ ಕ್ಲಾಸ್ ತಗೊಳ್ತೀವಿ. ಅವರು ತಹಶೀಲ್ದಾರ್ ಇಬ್ರು ಕನ್ನಡ ಶಾಲೆ ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಕ್ಲಾಸ್ ತಗೋ ಸ್ಪೆಷಲ್ ಕ್ಲಾಸ್ ತಗೊಳ್ತಾರಂತೆ. ಈ ಸಲ ತಾಲೂಕಲ್ಲಿ, ಶಿಡ್ಲಘಟ್ಟ ತಾಲೂಕಲ್ಲಿ ನಮ್ಮ ಈ ಯಾವ ಊರು ಜಾಸ್ತಿ ಬಂದಿರೋದು? ಎಲ್ಲ ತಾಲೂಕವರು ಹದಿನೆಂಟು ಶಾಲೆ ಚಿಕ್ಕಬಳ್ಳಾಪುರ ಜಿಲ್ಲೆಗ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನಮ್ಮ ಶಿಡ್ಲಘಟ್ಟ ತಾಲೂಕು ಮಕ್ಕಳೇನೆ ಅಂತೆ ಈ ಸಲ ಎಲ್ಲ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರೋದು. ಎಷ್ಟು ಹೆಮ್ಮೆ ಅಲ್ವಾ? ಆ ಓದ್ಬೇಕು. ಅವಾಗ್ಲೇನೆ ನೋಡಿ, ನಾನ್ ಡಾಕ್ಟರ್ ಆದೆ, ನಂತರ ರಾಜಕಾರಣಕ್ಕೆ ಬಂದೆ, ರಾಜಕಾರಣದಲ್ಲಿ ಕೆಲಸ ಮಾಡಿದೆ, ಟಿವಿಯಲ್ಲಿ ಒಂದೇ ಮಾತಾಡ್ಕೊಂಡು, ಅಂದ್ರೆ ನಾನು ನನ್ನ ಸ್ಪೋಕ್ಸ್ ಪರ್ಸನ್ ಮಾಡಿದ್ರು. ನಾನು ಕಷ್ಟಪಟ್ಟು ಬಂದಿದ್ದೀನಿ, ಎಲ್ಲ ಸುಲಭ ಅಲ್ಲ. ತಂದೆ ಇಲ್ಲ ನನಗೆ, ಇಪ್ಪತ್ತು ವರ್ಷ ಆಯ್ತು ನಮ್ಮ ಅಪ್ಪ ಇಲ್ಲ. ರಾಜಕಾರಣದಲ್ಲಿ ಒಂದು ಹೆಣ್ಣುಮಗಳು ಬೆಳಿಬೇಕು ಅಂತಂದ್ರೆ ತಂದೆ ಇರ್ಬೇಕು, ಇಲ್ಲ ಮನೆಯವ್ರ ರಾಜಕಾರಣದಲ್ಲಿ ಇರ್ಬೇಕು, ಎರಡೂ ಇಲ್ಲ ನನ್ರಲ್ಲಿ. ನನಗೆ ನಿಮ್ ಪ್ರೀತಿನೇ, ನಿಮ್ಮ ನಿಮ್ಮ ಒಂದು ನಂಬಿಕೆ ಇದೆಯಲ್ಲ, ನಿಮ್ ವಿಶ್ವಾಸನೇ ನನ್ನ ಶಕ್ತಿ. ನನಗೆ ಬೇಕಾದಷ್ಟು ಜನ ಬೇಕಾದ ಹೇಳ್ತಾರೆ. ನನ್ನ ಎಲ್ಲ ನಾನು ಮಾತಾಡೋ ಪ್ರತಿಯೊಂದನ್ನು ವಿಡಿಯೋ ಆಗಿ ಅದು ನೀವೆಲ್ಲ ನನ್ನನ್ನ ಗುರ್ತಿಡ್ದಿದ್ದು ಇವತ್ತು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ನೋಡೆ ಎಲ್ಲರೂ ಹೇಳ್ತಿದ್ರು. ಅಜ್ಜಿ ಹೇಳಿದ್ರು ನನಗೆ, ಅವ್ವ ನಿನ್ನನ್ನ ನಾನು ವಿಡಿಯೋದಲ್ಲಿ ನೋಡ್ತೀನಿ, ಇವತ್ತು ನಿನ್ನ ನೋಡ್ದೆ. ಎಷ್ಟೋ ಜನ ಅದನ್ನ ಆಡ್ಕೋತಾರೆ. ನೋಡ್ರಿ, ಮಹಿಳಾ ಆಯೋಗದ ಒಂದು ದೊಡ್ಡ ಉದ್ದೇಶನೇ ಅರಿವನ್ನ ತರೋದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂದ್ರೆ ಬರೀ ಹೆಸರಲ್ಲ ರೀ, ಅದು ಒಂದು ಕ್ರಾಂತಿ, ಅದು ಒಂದು ಬೆಳಕು, ಅದು ಒಂದು ಅರಿವು. ಆದ್ರೂ ಯಾಕೆ ಅಂದ್ರೆ ಮಹಿಳಾ ಆಯೋಗ ಅನ್ನೋದು ಒಂದು ಅಧಿಕಾರ. ಏನ್ ಅಧಿಕಾರ? ನನ್ನ ಮಹಿಳೆಯರಿಗೆ ಸಂವಿಧಾನದ ಹಕ್ಕುಗಳ ಅರಿವಿನ ಒಂದು ಶಿಕ್ಷಣದ ಬೆಳಕನ್ನ ಕೊಡೋದು, ಅವರ ಸಮಸ್ಯೆಗಳಿಗೆ ಆಲಿಸೋದು. ಒಂದೇ ಒಂದು ಮಗುವಿಗೆ ನಾನು ಬಂದು ಹೋದ್ಮೇಲೆ ನೀವು ಫಲಾನುಭವಿ ಆದ್ರೆ ನಾನು ಬಂದಿದ್ದಕ್ಕೆ ಸಾರ್ಥಕತೆ. ಸೊ ಕಡೆಯ ಒಂದು ಹಾಡು, ಇದು ಹಾಡು ಏನಂದ್ರೆ, ಆ ಅವ್ರ ಮನೆಯಲ್ಲಿ ಮದುವೆ ಇರುತ್ತೆ, ಅಥವಾ ಅವ್ರ ಮಗನ್ಗೆ ಯಾವ ತರ ಮಗು ಬೇಕು ಅಂತ ಆ ತಾಯಿ ಹಾಡೋದು. ಓಕೆ, ತಾನಿ ತಂದಾನೋ ತಂದಾನಿ ತಾನೋ, ತಾನಿ ತಂದಾನೋ ತಂದನ್ನಾನಿ ನಾನೋ, ತಾನಿ ತಂದಾನೋ ತಂದಾನಿ ತಾನೋ, ತಾನಿ ತಂದಾನೋ ತಂದನ್ನಾನಿ ನಾನೋ. ಕಲ್ಲು ಕುಟ್ಟುವಾಗ ಎಲ್ಲ ಭಾಗ್ಯವೂ ಬರಲಿ, ಕಲ್ಲು ಕುಟ್ಟುವಾಗ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿ ಮ್ಯಾಗ ಮಗ ಬರಲಿ, ಪಲ್ಲಕ್ಕಿ ಮ್ಯಾಗ ಮಗ ಬರಲಿ, ಆ ಮನೆಗ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ, ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ. ತಾನಿ ತಂದಾನೋ ತಂದಾನಿ ತಾನೋ, ತಾನಿ ತಂದಾನೋ ತಂದನ್ನಾನಿ ನಾನೋ. Thank you.